ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಆದಿ ಸೇವಾ ಪರ್ವ ಯೋಜನೆಗೆ ಪ್ರಧಾನಮಂತ್ರಿಯವರು ಚಾಲನೆ ಕೊಟ್ಟಿದ್ದಾರೆ. ಈ ಆದಿ ಸೇವಾ ಪರ್ವ ಯೋಜನೆಯನ್ನು ತಿಳಿದುಕೊಳ್ಳುವ ಮೊದಲು ನಾವು ಆದಿ ಕರ್ಮಯೋಗಿ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ. ಈ ಆದಿ ಕರ್ಮಯೋಗಿ ಅಭಿಯಾನವನ್ನು ನವೆಂಬರ್ 15, 2024ರಿಂದ ನವೆಂಬರ್ 15, 2025ರವರೆಗೆ ಏನು ಬಿರ್ಸಾ ಮುಂಡಾರವರ 150ನೇ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವೋ ಅದರ ಭಾಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಒಂದು ವರ್ಷ ಕಾಲ, ಕಳೆದ ವರ್ಷದಿಂದ ಈ ವರ್ಷ.
ಒಂದು ವರ್ಷ ಕಾಲ, ಹೌದು, ಒಂದು ವರ್ಷ ಕಾಲ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದನ್ನು ಜನಜಾತಿ ಗೌರವ್ ದಿವಸ್ ಅಂತ ಆಚರಣೆ ಮಾಡಲಾಗುತ್ತೆ. ಇಲ್ಲಿ ಆದಿಕರ್ಮ ಯೋಗಿ ಅಭಿಯಾನದಲ್ಲಿ ಒಂದು ಭಾಗವಾಗಿ ಆದಿ ಸೇವಾ ಪರ್ವವನ್ನು ಚಾಲನೆ ಮಾಡಲಾಗಿದೆ.